ಆಯ್ತ್ರೆ, ನನ್ನ ತಂಗಿ ನೂರು ಕಾಲ ಸುಖವಾಗಿ ಬಾಳ್ಲಿ ಅಂತ ಅವಳ ಹೆಸರಲ್ಲಿ ಅರ್ಚನೆ ಮಾಡಿ.
ಹೌದು ಪುರೋಹಿತ್ರೆ, ನನ್ನ ತಂಗಿ ಸದಾಕಾಲ ನಗು ನಗುತ್ತ ಇರಲೆಂದು ಅವಳ ಹೆಸರಲ್ಲಿ ಅರ್ಚನೆ ಮಾಡಿ. ಆಗ್ಬೋದು. ಅಲ್ಲಿ ಒಳಕ್ಕೆ ಪೂಜೆ ಮಾಡು. ಹೋಗು ಹೋಗು. ಅಣ್ಣ,
ಅಶೋಕ
ನಮ್ಮ ತಂಗಿ ಸೀ ಸೀತಾ ಸಿಕ್ಕಿ ಇಂದಿಗೆ ಹದಿನೆಂಟು ವರ್ಷವಾಯ್ತು. ಆ ಸವಿ ನೆನಪಿಗಾಗಿ ಈ ಬಂಗಾರದ ಉಂಗುರನ ಬೆಳೆದು ನೀವೇ ಹಾಕಣ್ಣ.
ಕೊಡಪ್ಪ. ಸೀತಾ, ಈ ಅಣ್ಣಂದಿರ ಸವಿ ನೆನಪಿಗಾಗಿ ಈ ಬಂಗಾರದ ಉಂಗುರ ನಿನ್ ಕೈ ಬೆರಳಲ್ಲಿರ್ಲಮ್ಮ. ಇಂದು ಅಣ್ಣ ತಂಗಿಯರ ಪವಿತ್ರ ಬಾಂಧವ್ಯ ಬೆಸೆಯುವ ರಕ್ಷಾಬಂಧನ. ಈ ಶುಭ ಸಂದರ್ಭದಲ್ಲಿ ಅಣ್ಣ ತಂಗಿಯರ ಪವಿತ್ರ ಬಾಂಧವ್ಯ ಗಟ್ಟಿಯಾಗಿರ್ಲಿ ಅಂತ ಈ ಅಣ್ಣಂದಿರ ಕೈಗೆ ರಕ್ಷಾಬಂಧನ ಕಟ್ಟಮ್ಮ.
ಅಣ್ಣ, ಇವತ್ತು ಶುಭ ಸಮಾರಂಭದಲ್ಲಿ ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಇವತ್ತು ರಕ್ಷಾಬಂಧನ, ನನ್ನ ಪ್ರೀತಿಯ ಅಣ್ಣಂದರಿಗೆ ರಕ್ಷಾಬಂಧನ ಕಟ್ಟಿ ಪ್ರೀತಿಯ ಸಂತೋಷದಲ್ಲಿ ಹಾಡಿಕೊಡೋದಕ್ಕೂ ಕುಪ್ಪಳಿಸ್ಬೇಕಂತ. ನಿಮ್ಮ ಆಸೆಯಂತೆ ಆಗಲಿ. ಬನ್ನಿ ಅಣ್ಣ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲಿ ಎಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಕೆಯೊಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ. ನನ್ನ ಇವೆಲ್ಲ ನಿನಗಾಗಿ ತಾನೆ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ದೇವರುಗಳೆಲ್ಲ ಧರೆಗಿಳಿದು ಉಡಿ ತುಂಬ ವರವ ತುಂಬಿದರು. ಈ ಅಣ್ಣನೆಂಬ ವರ ಸಾಕು, ನಾನಲ್ಲೇ ಇರುವೆ ಕೈ ಮುಗಿದು. ಅಣ್ಣ ಅನ್ನ ಕೂಗಲಿ ಎಲ್ಲ ದೇವರಿರುವರು, ಅಣ್ಣ ಅನ್ನ ಕೂಗಲಿ ಎಲ್ಲ ದೇವರಿರುವರು. ಜನುಮಕ್ಕೆ ಒಬ್ಬಣ್ಣ ಸಾಕೆನುವರು. ತವರಾಗಿ ನೀನು ತಂಗಿ ತಂಗಿ ಅನ್ನೋದೇ ನನಗೆ ಶ್ರೀರಕ್ಷೆ. ಎದೆಯಾದೆ ನೀನು ಹೆಗಲಾದೆ ನೀನು ಭ್ರಾತೃದೇವೋ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ.
ಈ ರಕ್ಷಾ ಬಂಧನ.
ಈ ರಕ್ಷಾ ಬಂಧನ.